ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಒಂದು ಫೇಸು ಮತ್ತು ಸೆಕೆಂಡ್ ಫೇಸು ಮೇ ಆರನೇ ತಾರೀಕು ಇಡೀ ಕರ್ನಾಟಕದಲ್ಲಿ ನಡೀತಾ ಇದೆ. ಅಂದರೆ ಚುನಾವಣೆ ರಾಜಕಾರಣ ಇವತ್ತು ಭಾಳ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ ನನಗೆ. ನಿಮಗೂ ಅನ್ನಿಸ್ತಾ ಇದೆ, ಯಾಕಂದರೆ ನಾನು ನೀವು ಎಲ್ಲ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಮತ ಚಲಾಯಿಸಬೇಕು ಅಂತ ಎಲ್ಲರಿಗೂ ಆಸಕ್ತಿ ಇದೆ. ಅಂದರೆ ಎಪ್ಪತ್ತೈದು ವರ್ಷಗಳ ಹಿಂದೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇಡೀ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಐನೂರು ಐವತ್ತೊಂಬತ್ತು ಸಂಸ್ಥಾನಗಳಿತ್ತು. ಅದನ್ನೆಲ್ಲ ತಗೊಂಬಂದು ಭಾರತ ದೇಶ ಅಂತ ಮಾಡಿ ಪ್ರತಿಯೊಬ್ಬನೂ ಭಾಗವಹಿಸಬೇಕು, ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು, ಸಾಮಾನ್ಯ ಮನುಷ್ಯನು ಚುನಾವಣೆಗೆ ನಿಲ್ಬೇಕು ಅನ್ನೋ ಒಂದು ಆಶಯ ಇತ್ತು. ಹಂಗಾಗಿ ಎಪ್ಪತ್ತೈದು ವರ್ಷಗಳ ನಂತರ ನಾವು ಚುನಾವಣೆಗಳು ನಡ್ಕೊಂಡು ನಡೀತಾ ಇರೋದು ನೋಡ್ತಾ ಇದ್ದೇವೆ. ಆ ಚುನಾವಣೆಗಳು ಇವತ್ತು ಯಾವ ಮಟ್ಟಕ್ಕಾಗಿದೆ ಅಂತಂದ್ರೆ, ಇವತ್ತು ಸಾಮಾನ್ಯ ಮನುಷ್ಯರು ನಿಂತ್ಕೊಬೇಕು, ಅದು ಚುನಾವಣೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ದು ರೀಜನಲ್ ಪೊಲಿಟಿಕಲ್ ಪಾರ್ಟೀಸ್ ಇವತ್ತು ಮೂವತ್ತೈದರಿಂದ ನಲವತ್ತು ಪೊಲಿಟಿಕಲ್ ಪಾರ್ಟೀಸು ಮತ್ತೆ ಆ ಫ್ಯಾಮಿಲೀಸ್ ಇವತ್ತು ಇಂಡಿಯನ್ ಪೊಲಿಟಿಕಲ್ ಸಿಸ್ಟಮ್ನ ಡಾಮಿನೇಟ್ ಮಾಡ್ತಾ ಇದ್ದಾವೆ. ಆ ಇಂಡಿಯನ್ ಪೊಲಿಟಿಕಲ್ ಸಿಸ್ಟಮ್ನ ಡಾಮಿನೇಟ್ ಮಾಡೋದ್ರ ಜೊತೆಗೆ ಇವತ್ತೇನಾಗಿದೆ, ಕರ್ನಾಟಕದಲ್ಲಿ ದೇವರಾಜ ಅರಸು ಇರ್ಬೋದು, ಇಲ್ಲಾಂದ್ರೆ ರಾಮಕೃಷ್ಣ ಹೆಗಡೆ ಅವರು ಇರ್ಬೋದು, ಇವರೆಲ್ಲ ರಾಜಕಾರಣಕ್ಕೆ ಬಂದ ನಂತರ ಇವತ್ತಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಇಲ್ಲ ಸಿದ್ದರಾಮಯ್ಯನವರು ಇರ್ಬೋದು, ಇಲ್ಲ ವೀರಪ್ಪ ಮೊಯ್ಲಿ ಅವರು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, ಜೆ ಎಚ್ ಪಟೇಲ್ ಇರ್ಬೋದು, ಬಹಳಷ್ಟು ಜನ ನಾಯಕರನ್ನ ಇವತ್ತು ಸೆಕೆಂಡ್ ಲೈನ್ ಲೀಡರ್ಸ್ನ ಬಿ ಸೋಮಶೇಖರ್ ಆದಿಯಾಗಿ, ಎಚ್ ಸಿ ಮಹದೇವಪ್ಪನವರ ಆದಿಯಾಗಿ ಎಲ್ಲ ಇವತ್ತು ಸೆಕೆಂಡ್ ಲೈನ್ ಲೀಡರ್ಸ್ ಬಂದ್ರು. ಎಂ ಪಿ ಪ್ರಕಾಶ್ ಇರ್ಬೋದು, ಪಿ ಜಿ ಆರ್ ಸಿಂಧಿಯಾ ಇರ್ಬೋದು, ನಾಣಯ್ಯನವ್ರು ಇರ್ಬೋದು, ಎಲ್ಲ ಬಂದ್ರು. ಅಂದ್ರೆ ಇವರಿಬ್ರು ಹುಟ್ಟದೇ ಇದ್ದಿದ್ರೆ ಬಹುಶಃ ಈ ಸೆಕೆಂಡ್ ಲೈನ್ ಲೀಡರ್ಶಿಪ್ ಮತ್ತೆ ಜೆ ಪಿ ಚಳವಳಿ ಇದೆಲ್ಲ ಈ ಕರ್ನಾಟಕ ರಾಜಕಾರಣಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಇವತ್ತೇನಾಗಿದೆ, ಅಂತ ಒಂದು ರಾಜ್ಯದಲ್ಲಿ, ಯಾವ ರಾಜ್ಯದಲ್ಲಿ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟು ಒಂದು ಒಳ್ಳೆ ಪ್ರೋಗ್ರೆಸಿವ್ ಸ್ಟೇಟ್ ನಮ್ದು, ರಾಜರ ಕಾಲದಿಂದ ನಮ್ಗೆ ಮೀಸಲಾತಿ ಬಂದಿತ್ತು, ಸಾಮಾನ್ಯ ಜನರು ಚುನಾವಣೆ ಪ್ರತಿಸ್ಪರ್ಧಿಸ್ಬೇಕು, ಸ್ಪರ್ಧಿಸ್ಬೇಕು ಅಂತಂತ ಇರುವಂತ ರಾಜ್ಯದಲ್ಲಿ ಇವತ್ತು ಏನಾಗಿದೆ ಇವತ್ತು ಪರಿಸ್ಥಿತಿ? ಕರ್ನಾಟಕ ಕುಲಗೆಟ್ಟು ರಾಜಕಾರಣದ ಕಡೆಗೆ ಹೋಗ್ತಾ ಇದೆ. ಕರ್ನಾಟಕ ರಾಜಕಾರಣ ಕುಲಗೆಟ್ಟು ಹೋಗ್ಬಿಟ್ಟಿದೆ ಅಂತ ಹೇಳಕ್ ನಾನು ಏನ್ ನನಗೆ ನಾಚಿಕೆ ಆಗ್ತಾ ಇಲ್ಲ, ನೋವಾಗ್ತಾ ಇದೆ. ನೀವು ನೋಡಿ, ಇಪ್ಪತ್ತು ನಾಲ್ಕರಿಂದ ಇಪ್ಪತ್ತೈದು ಅಭ್ಯರ್ಥಿಗಳು ಒಂದು ಮನೆತನದಿಂದ ಬಂದಿರೋರು ಅವರೆಲ್ಲ. ಮಗ, ಸೊಸೆ, ಮೊಮ್ಮಗ, ಅಳಿಯ, ಆ ಅಕ್ಕ, ತಮ್ಮ, ಅಣ್ಣ, ಈ ಊರುಗಳೇ ತುಂಬಿ ತುಳುಕ್ತಾ ಇರುವಂತ ಇಪ್ಪತ್ತೆಂಟು ಕ್ಷೇತ್ರಗಳಿರುವಂತ ಒಂದು ರಾಜ್ಯದಲ್ಲಿ ಇಪ್ಪತ್ತೈದು ಜನ ಇವರೇ ಇದ್ದಾರೆ. ಇದನ್ನ ನಾವು ಯಾರು ಯಾರಿಗೋಗಿ ಹೇಳ್ಬೇಕು? ಕಾಂಗ್ರೆಸ್ ಪಕ್ಷ ಅಂತ ಕಡೆ ಹದಿನೇಳು ಜನಕ್ಕೆ ಟಿಕೆಟ್ ಕೊಡ್ತಾರೆ, ಮಗನು ಕೊಡ್ತಾರೆ, ಅಳಿನು ಕೊಡ್ತಾರೆ, ಬಹಳ ಕ್ಷೇತ್ರಗಳಲ್ಲಿ ಇವರು ಕೊಟ್ಟಿದ್ದಾರೆ. ಇನ್ನ ಬಿಜೆಪಿ ನರೇಂದ್ರ ಮೋದಿಯವರು ಡೆಲ್ಲಿಯಲ್ಲಿ ಕುಂತು ಕನ್ಯಾಕುಮಾರಿವರೆಗೂ ನಾವು ಪರಿವಾರವಾದನ ವಿರೋಧಿಸ್ಬೇಕು, ನಾವು ಡೈನಾಸಿಟಿ ಪಾಲಿಟಿಕ್ಸ್ ನಾವು ವಿರೋಧ ವಿರೋಧ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ಅವರು ಎಷ್ಟು ಜನ ಕೊಟ್ಟಿದ್ದಾರೆ? ಅವರೇನು ಇದರಿಂದ ಹೊರತುಪಡಿಸಿಲ್ಲ. ಇವತ್ತು ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರ ಮಗ ಇರ್ಬೋದು, ಸಿದ್ದೇಶ್ವರ್ ಮಿಸಸ್ ಇರ್ಬೋದು, ಈ ಹಿಂಗ್ ತಗೊಂಡ್ರೆ ಬಹಳಷ್ಟು ಜನ ಅಲ್ಲೂ ಕಂಟೆಸ್ಟ್ ಮಾಡಿದ್ದಾರೆ. ಇನ್ನ ಜನ ಜನತಾದಳದ ಬಗ್ಗೆ ನಾನೇನು ನಿಮ್ಗೇನು ಪರಿಚಯ ಮಾಡ್ಬೇಕಾಗಿಲ್ಲ. ಅದೊಂದು ಫ್ಯಾಮಿಲಿ ಪೊಲಿಟಿಕಲ್ ಪಾರ್ಟಿ ಆಗೋಗಿ ಬಹಳ ದಿನನೂ ಆಯ್ತು. ಅವ್ರು ಕೊಟ್ಟಿದ್ದೇ ಮೂರು ಸೀಟು, ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿದ್ದಕ್ಕೆ ಅಲ್ಲಿ ಯಾರೋ ಮಲ್ಲೇಶ್ ಬಾಬು ಅನ್ನೋ ನಿಲ್ಸಿದ್ದಾರೆ. ಇನ್ ಎರಡು ಕಡೆ ಜನರಲ್ ಅಲ್ಲಿ ಒಂದ್ ಕಡೆ ರೇವಣ್ಣವ್ರ ಮಗ, ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವರು. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕರ್ನಾಟಕದಲ್ಲಿ ಈ ತರದ ಒಂದು ಟೆಂಡೆನ್ಸಿ ಬರಬಾರ್ದಾಗಿತ್ತು, ಅದೇ ಬಂದಿದೆ. ಇದನ್ನ ನಾವು ಈ ಹೆಂಗೆ ಈ ಸಂಸ್ಥಾನಗಳನ್ನ ನಾವು ವಿರೋಧಿಸಿ ಒಂದು ಪ್ರಜಾಪ್ರಭುತ್ವ ಬರಬೇಕು, ಒಂದು ಡೆಮಾಕ್ರಸಿ ಬರಬೇಕು, ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಇಂಡಿಯಾದಲ್ಲಿ ಒಂದು ರಿಪಬ್ಲಿಕ್ ಆಗ್ಬೇಕಂತಿದ್ದು, ಇದನ್ನ ನಾವು ಪ್ರತಿ ವಿರೋಧಿಸುವಂತ ಕೆಲಸನ ನಾವು ಮಾಡ್ಬೇಕು. ಈ ಜನ ಯಾಕಂದ್ರೆ ಪೊಲಿಟಿಕಲ್ ಪಾರ್ಟಿಗಳು ಇವತ್ತು ಇದನ್ನ ಒಂದು ನ್ಯಾಚುರಲ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳೋದು ಒಂದು ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ, ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ತರದ ಮುಜುಗರ ಇಲ್ಲ. ಅಂದ್ರೆ ಹೋರಾಟದ ಹಿನ್ನೆಲೆಯಿಂದ ಒಬ್ಬ ನಂಜುಂಡಸ್ವಾಮಿನ ನೋಡಕ್ಕಾಗುತ್ತೆ. ನಿಮ್ಗೆ ಒಂದು ವಿಚಾರ ಗೊತ್ತಿರ್ಬೇಕು ಸ್ನೇಹಿತರೆ, ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಕರ್ನಾಟಕದವ್ರು ಯಾರೇ ಒಬ್ಬೇ ಒಬ್ರು ಪ್ರೈವೇಟ್ ಮೆಂಬರ್ ಬಿಲ್ ತಗೊಂಬರಲಿಲ್ಲ ಪಾರ್ಲಿಮೆಂಟ್ ಅಲ್ಲಿ. ಐನೂರ ನಲವತ್ಮೂರು ಜನ ಇರೋ ಪಾರ್ಲಿಮೆಂಟ್ ಅಲ್ಲಿ ಇವ್ರು ಮಾತಾಡೋದು ಎಷ್ಟು ಧ್ವನಿ ನಿಮ್ಗೆ ಕೇಳ್ತಿದೆ? ಮುಂದಿನ ಹೊಸ ಸಂಸತ್ತಲ್ಲಿ ಅಕಸ್ಮಾತ್ ಏನಾದ್ರೂ ಏನು ಈ ಡಿಲಿಮಿಟೇಷನ್ಸ್ ಆಗಿ ಎಂ ಎಂಟ್ನೂರಕ್ಕಿಂತ ಹೆಚ್ಚು ಸ್ಥಾನಗಳಾದಾಗ ಆ ಎಂಟ್ನೂರು ಸ್ಥಾನಗಳಲ್ಲಿ ಇವತ್ತು ಕರ್ನಾಟಕದವ್ರು ಯಾವ ತರದ ಜನ ನಾವು ಆಯ್ಕೆ ಆಯ್ಕೆ ಮಾಡ್ತಾ ಇದೀವಿ? ನೀವು ಯಾರನ್ನಾದ್ರೂ ಆಯ್ಕೆ ಮಾಡಿ, ಅವನಿಗೆ ಭಾಷೆ ಗೊತ್ತಿರಬೇಕು, ಒಂದು ಪೊಲಿಟಿಕಲ್ ಕಲ್ಚರ್ ಇರಬೇಕು, ಒಂದು ಡೆಮಾಕ್ರಸಿ ಬಗ್ಗೆ ಅವನಿಗೆ ಆ ಎಥೋಸ್ ಬಗ್ಗೆ ನಂಬಿಕೆ ಇರಬೇಕು. ಇಂಥವನ್ನ ನಾವು ಆಯ್ಕೆ ಮಾಡಿದ್ರೆ ಮಾತ್ರ ನಮ್ಮ ಧ್ವನಿ ಅಲ್ಲಿ ಕೇಳ್ಸಕ್ ಸಾಧ್ಯ ಆಗೋದು. ಇವತ್ತು ಯಾಕೆ ಹಿಂಗೆ ನಶಿಸಿ ಹೋಗ್ತಾ ಇದೆ ಅಂತಂದ್ರೆ, ತೆಲಂಗಾಣಾಲಯ ಅದೇ ತರ, ಅಲ್ಲೂ ಅದೇ ಅದೇ ಪೊಲಿಟಿಕಲ್ ಪಾರ್ಟಿಗಳು, ಅಲ್ಲೂ ಕಾಂಗ್ರೆಸ್ನವ್ರು ಇದೇ ಮಾಡಿದ್ದಾರೆ, ಬಿ ಆರ್ ಎಸ್ ಇದೇ ಮಾಡಿದ್ದಾರೆ, ಅಲ್ಲಿ D M K I D M K ಅದ್ರ ಬಗ್ಗೆ ನೀವು ಮಾತಾಡ್ಲೇಬೇಡಿ, ಪಿ ಎಂ ಕೆ ಬಗ್ಗೆ ಮಾತಾಡಬೇಡಿ. ಇಲ್ಲಿ ಕೇರಳ ಬನ್ನಿ, ಸಣ್ಣ ಸಣ್ಣ ಪೊಲಿಟಿಕಲ್ ಪಾರ್ಟೀಸು ಎಲ್ಲ ಫ್ಯಾಮಿಲಿನೇ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತರದ ಒಂದು ಟೆಂಡೆನ್ಸಿ ಈ ದೇಶದಲ್ಲಿ ನಾವು ವಿರೋಧ ಮಾಡ್ಬೇಕಾಗುತ್ತೆ. ಪ್ರಜಾಪ್ರಭುತ್ವನ ನಾವು ಗಟ್ಟಿಗೊಳಿಸ್ಬೇಕಾದ್ರೆ ಬಹಳಷ್ಟು ಜನ ಹೋರಾಟಗಾರರನ್ನ, ಸಾಮಾನ್ಯ ಜನರನ್ನ ನಾವು ಚುನಾವಣೆಗೆ ತರುವಂತ ಒಂದು ಪ್ರಯತ್ನ ಪಡಬೇಕು. ಇವತ್ತು ಏನಾಗಿದೆ, ಕೆಲವು ಪೊಲಿಟಿಕಲ್ ಪಾರ್ಟೀಸ್ಗೆ ಯಾರೋ ಒಂದ್ ಇಪ್ಪತ್ತು ವರ್ಷಕ್ಕೆ ಬಂದು ಸೇರ್ಕೊಂತಾನೆ. ಅವ್ನು ಇಪ್ಪತ್ತು ವರ್ಷದಿಂದ ನಲ್ವತ್ತು ವರ್ಷದವರೆಗೂ ವಾಲ್ ಪೋಸ್ಟ್ ಕಟ್ಟಿ ಬಂಟಿಂಗ್ ಕಟ್ಟಿ ಇದನ್ನೇ ಮಾಡ್ಕೊಂಡಿದ್ದು, ಅವ್ನ್ಗೆ ಯಾವುದೇ ಸ್ಥಾನಮಾನ ಸಿಗದೆ ಇರೋನ್ ಯಾಕೆ ರಾಜಕಾರಣಕ್ಕೆ ಬರಕ್ ಹೋಗ್ತಾನೆ? ಅಕಸ್ಮಾತ್ ರಾಜಕಾರಣಕ್ಕೆ ಬರ್ಬೇಕು ಎಷ್ಟು ಕೋಟಿ ಇಟ್ಟಿದಿರಿ? ಈ ತರದ ಪ್ರಶ್ನೆಗಳು, ಈ ತರದ ಹಿಂಗಾಗಿ ಇವತ್ತು ಯಾರೂ ರಾಜಕಾರಣಕ್ಕೆ ಹೊಸ ಮನೆತನದವರು ಯಾರು ಪ್ರಯೋಗ ಮಾಡ್ಕೊಂಡ್ ಬರ್ತಾ ಇಲ್ಲ. ಒಂದು ಸ್ವಲ್ಪ ಏನಂತಂದ್ರೆ ಒಂದು ಸಣ್ಣ ಬದಲಾವಣೆಗಳು ಬಿಜೆಪಿಯಲ್ಲಿ ಬರಕ್ ಸ್ಟಾರ್ಟ್ ಆಯ್ತು. ಅಫ್ಕೋರ್ಸ್ ಕೆಲವು ಕಡೆ ಕಾಂಗ್ರೆಸ್ನಲ್ಲೂ ಕಾರ್ಯಕರ್ತರು ಕೊಟ್ಟಿದ್ದಾರೆ, ಮೈಸೂರಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಇರ್ಬೋದು, ಕೆ ಜಿ ಎಫ್ ಅಲ್ಲಿ ಇರ್ಬೋದು, ಕೋಲಾರದಲ್ಲಿ ಇರ್ಬೋದು, ಈ ಕಡೆ ಒಂದೆರಡು ಸೀಟುಗಳು ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ ನಾನು ಹೇಳೋದು. ಹೆಚ್ಚಿನದಾಗಿ ನಾವು ಈ ತರ ಕಾರ್ಯಕರ್ತರು ಕೊಡ್ಬೇಕಾಗಿತ್ತು. ಇವತ್ತು ಕಾರ್ಯಕರ್ತರಿಗೆ ರಿವಾರ್ಡ್ ಅನ್ನೋ ವಿಚಾರನೇ ಇಲ್ಲ, ಈಗ ರಿವಾರ್ಡ್ ಅನ್ನೋ ಪ್ರಶ್ನೆನೇ ಇಲ್ಲ ಇವತ್ತು. ಯಾಕಂತಂದ್ರೆ ಆ ಆ ಸಿಸ್ಟಮ್ ಹೊಟ್ಟೋಗಿದೆ. ಅದು ಕಮ್ಯುನಿಸ್ಟ್ನವ್ರು ನೋಡಿ ಕೇಡರ್ಗಳನ್ನ ಹುಟ್ಟಾಕ್ತಾರೆ, ಅವರು ಕಾರ್ಯ ಕೊಡ್ತಾರೆ, ಆಮ್ ಆದ್ಮಿ ಅವರು ಕೊಡ್ತಾ ಇದ್ದಾರೆ. ಈ ತರದ ಒಂದು ಬೆಳವಣಿಗೆಗಳು ಎಲ್ಲಾ ಪೊಲಿಟಿಕಲ್ ಪಾರ್ಟಿಯಲ್ಲಿ ಆಗ್ಬೇಕು. ಯಾಕಂತಂದ್ರೆ ಇವತ್ತು ಡೈನಾಸಿಟಿ ಪಾಲಿಟಿಕ್ಸ್ ನ ಯಾನೋ ಪಕ್ಷದಲ್ಲಿ ಕೆಲವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ, ನಾನು ನನಗೂ ಗೊತ್ತಿದೆ. ಅವ್ರ ಮನೆತನದಲ್ಲಿ ಹುಟ್ಟಿ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಅವ್ರು ರಾಜಕಾರಣ ಮಾಡ್ಕೊಂಡು ಬಂದಿರೋರಿಗೆ ಅವ್ರಿಗೂ ಎಕ್ಸೆಪ್ಷನಲ್ ಕೇಸಸ್ ಅಲ್ಲಿ ಟಿಕೆಟ್ ಕೊಡ್ಬೇಕು. ಹಂಗಂತೂ ಅವ್ರು ಯಾರು ಕೊಡ್ಬಾರ್ದು ಅಂತ ನಾನು ವಾದ ಮಾಡ್ತಾ ಇಲ್ಲ. ನೀವ್ ಯಾಕೆ ಹದಿನಾರು ಜನ ಹದಿನೇಳು ಜನ ಕೊಟ್ರಿ ಅಂತ ನನ್ನ ಪ್ರಶ್ನೆ ಅಷ್ಟೇನೆ. ನೀವ್ ಯಾಕೆ ಎಂಟೊಬ್ಬ ಜನಕ್ಕೆ ನೀವ್ ಯಾಕೆ ಕೊಟ್ರಿ? We are a party with a difference. How you are a different political party? ಆ ಪ್ರೈಮ್ ಮಿನಿಸ್ಟರ್ ಹೇಳೋದಂತೂ ಅದೇನು ಕರ್ನಾಟಕಕ್ಕೆ ಅನ್ವಯಿಸೋದಿಲ್ವಾ? ಜೆ ಡಿ ಎಸ್ ನವ್ರು ಏನಾಗಿದೆ ಇವತ್ತು? ಕೊಟ್ಟಿರೋದು ಮೂರು ಸೀಟು, ಬೇರೆ ಕಡೆ ಕಾರ್ಯಕರ್ತರಿಗೆ ಪಾಪ ಇವತ್ತು ಅಲಯನ್ಸ್ ಆಗಿದ್ದಾರೆ, ಬಹಳಷ್ಟು ಕಡೆ ಕಂಟೆಸ್ಟ್ ಮಾಡಕ್ ಆಗ್ತಾ ಇಲ್ಲ. ಈ ತರದ ಒಂದು ಟೆಂಡೆನ್ಸಿ ಹೋಗ್ಬೇಕು. ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಈ ಪರಿವಾರವಾದ ಅಂತ ಏನ್ ಹೇಳ್ತೀವಿ, ಈ ನಲವತ್ತು ಫ್ಯಾಮಿಲಿಗಳು ಏನ್ ಕಂಟ್ರೋಲ್ ಮಾಡ್ತಾ ಇದಾರೆ, ಎಂಟ್ನೂರು ಒಂಬೈನೂರು ಸೀಟುಗಳನ್ನ ಇವ್ರು ತಗೊಂಡ್ಬಿಡ್ತಾರೆ. ಇವರು ಇವ್ರು ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣ ತಮ್ಮ ಹಿಂಗೆ ಇಡೀ ದೇಶದಲ್ಲಿ ಇರೋ ನಾಲ್ಕು ಸಾವಿರ ಎಂ ಎಲ್ ಎಗಳಲ್ಲಿ ಇವರೇ ಒಂದೂವರೆ ಸಾವಿರ ತಗೊಂಡ್ಬಿಟ್ರೆ ಈ ಮನೆತನಗಳು, ಇದು ಪಾರ್ಷಿಯಲ್ ಡೆಮಾಕ್ರಸಿ ಆಗ್ತಾ ಇದೆ ಇಲ್ಲ ಫುಲ್ ಡೆಮಾಕ್ರಸಿ ಆಗ್ತಾ ಇದೆ? ಇದ್ರ ಬಗ್ಗೆ ಬಹಳಷ್ಟು ನೀವು ಯೋಚನೆ ಮಾಡ್ಬೇಕಾಗಿದೆ. ಒಂದ್ ಹೆಜ್ಜೆ ಮುಂದೆ ಹೋದಂತ ಕರ್ನಾಟಕ ಇನ್ನೊಂದ್ ಹೆಜ್ಜೆ ಮುಂದೆ ಹೋಗ್ಬೇಕು. ಒಬ್ಬ ದೇವರಾಜ ಅರಸು ಆಗ್ಬೇಕು, ಒಬ್ಬ ಸಿದ್ದರಾಮಯ್ಯ ಉಟ್ಕೊಬೇಕು, ಒಬ್ಬ ರಾಮಕೃಷ್ಣ ಹೆಗಡೆ ಉಟ್ಕೊಬೇಕು, ಒಬ್ಬ ಪಟೇಲ್ ಉಟ್ಬೇಕು, ಬಂಗಾರಪ್ಪನವ್ರು ಉಟ್ಬೇಕು. ಜಾರ್ಜ್ ಫರ್ನಾಂಡಿಸ್ ಒಂದು ದೊಡ್ಡ ಶಕ್ತಿ ಇಡೀ ಇಡೀ ದೇಶದಲ್ಲಿ. ಜಾರ್ಜ್ ಫರ್ನಾಂಡಿಸ್ ಇವತ್ತು ದೊಡ್ಡ ಶಕ್ತಿ. ಯಾಕಂತಂದ್ರೆ ಇಲ್ಲಿ ಬೆಳೆದು ಇಲ್ಲಿ ಚುನಾವಣೆ ಸ್ಪರ್ಧಿಸಿ ಬಾಂಬೆಗೆ ಹೋಗಿ ಬಾಂಬೆಲಿದ್ದು ಜೈಲಲ್ಲಿದ್ದು ದೇಶಕ್ಕೆ ಡಿಫೆನ್ಸ್ ಮಿನಿಸ್ಟರ್ ಆಗ್ತಾರೆ. ಇಂಥವ್ರನ್ನ ನಾವ್ ಯಾಕೆ ಪ್ರೊಡ್ಯೂಸ್ ಮಾಡಕ್ಕಾಗ್ಲಿಲ್ಲ? ಒಬ್ಬ ಎಸ್ ಎಂ ಕೃಷ್ಣನ್ ಯಾಕೆ ಮಾಡಕ್ಕಾಗ್ಲಿಲ್ಲ? ಒಬ್ಬ ವೀರಣ್ಣಗೌಡ್ರನ್ನ ಯಾಕೆ ಮಾಡಕ್ಕಾಗಿಲ್ಲ? ಒಬ್ಬ ತುಳಸಿದಾಸಪ್ಪನವ್ರನ್ನ ಯಾಕೆ ನಾವು ಸೃಷ್ಟಿ ಮಾಡಕ್ಕಾಗ್ತಾ ಇಲ್ಲ? ಯಾಕೆ ಇವತ್ತು ಕೆ ಎಸ್ ರಂಗನಾಥ್ ಅವ್ರ ಮನೆಯಲ್ಲಿ ಒಬ್ರು ರಾಜಕಾರಣಿಗಳಿಲ್ಲ? ಏನ್ ಅವ್ರ ಮನೆಯವರು ಯಾರು ಊಟನೇ ಮಾಡ್ತಾ ಇಲ್ವಾ?
ರಾಜಕಾರಣ ಎಲ್ವರೆಗೂ ಮಾಡ್ಬೇಕು, ಅಲ್ವರೆಗೂ ಮಾಡ್ಬೇಕು. ಇದೇನಿದು ಒಂದು ಫ್ಯಾಮಿಲಿ ಲೆಗೆಸಿ ಆಗಿ ಇವತ್ತು ಈ ಇಡೀ ಪ್ರಜಾಪ್ರಭುತ್ವನ ಇವರು ಹೈಜಾಕ್ ಮಾಡಕ್ ಹೊರಟಿದ್ದಾರೆ. ಇದನ್ನ ಪ್ರತಿಯೊಬ್ರು ಒಬ್ಬ ಪ್ರತಿಯೊಬ್ಬ ಮತದಾರನು ಇದನ್ನ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಾದ್ರೂ ಈ ಪಕ್ಷಗಳು ಪರಿವರ್ತನೆ ಆಗ್ಬೇಕಾಗಿದೆ, ಬಹಳ ಇಂಪಾರ್ಟೆಂಟ್ ಆಗಿ. ಇಲ್ಲಾಂದ್ರೆ ಮು- ಮುಂದೊಂದು ದಿನ ನಿಮ್ಗೆ ಬಂಟಿಂಗ್ ಕಟ್ಟಕ್ಕೂ ಯಾರು ಇರೋದಿಲ್ಲ, ವಾಲ್ ವಾಲ್ ಪೋಸ್ಟ್ ಕಟ್ಟಕ್ಕೂ ಯಾರು ಇರೋದಿಲ್ಲ. ನೀವು ಜನನ ಹೈರ್ ಮಾಡಿದ್ರೇನು ಯಾರು ಬರೋದಿಲ್ಲ. ಈ ಸ್ಥಿತಿಗೆ ಪೊಲಿಟಿಕಲ್ ಪಾರ್ಟಿಗಳು ತಲುಪಬಾರ್ದು. ಕೇಡರ್ಗಳನ್ನ ಗುರುತಿಸ್ಬೇಕು, ಕೇಡರ್ಗಳಿಗೆ ಅಧಿಕಾರ ಕೊಡಬೇಕು. ಹೊಸ ಚೈತನ್ಯನ ಪ್ರಜಾಪ್ರಭುತ್ವದಲ್ಲಿ ತಂದಂದ ಇನ್ನಷ್ಟು ವಿಜೃಂಭಣೆ ಆಗುತ್ತೆ. ಯಾಕಂತಂದ್ರೆ ಇವತ್ತು ಬಹುತೇಕ ಜನ ಫ್ಯಾಮಿಲಿ ಪೊಲಿಟಿಕ್ಸ್ಗೆ ಬಂದಿರೋದು ಸೇವೆ ಮಾಡೋದ್ರ ಎಷ್ಟು ಇಂಪಾರ್ಟೆಂಟ್ ಅನ್ಕೊಂಡ್ ಬಂದಿದ್ದಾರೆ, ಅದ್ರ ನಾಲ್ಕರಷ್ಟು ಇಂಪಾರ್ಟೆನ್ಸ್ ಅವ್ರಿಗೆ ಅವ್ರಿಗಿರೋ ವೆಲ್ತ್ ನ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ, ಅವರ ಆಸ್ತಿನ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ, ಅವ್ರ ಸೆಲ್ಫ್ ಡಿಫೆನ್ಸ್ ನ ಇಟ್ಕೊಳೋದಕ್ಕೆ. ಈ ಈ ಇದನ್ನ ನಾವು ಅರ್ಥ ಮಾಡ್ಕೊಬೇಕಾಗಿದೆ ಇವತ್ತು. ಅಕಸ್ಮಾತ್ ಅಣ್ಣಾ ಹಜಾರೆ ಮೂವ್ಮೆಂಟ್ ಆಗದೆ ಇದ್ದಿದ್ರೆ ಕೇಜ್ರಿವಾಲ್ ಬರ್ತಾ ಇದ್ರ? ಇಲ್ಲ ಆಮ್ ಆದ್ಮಿ ಪಾರ್ಟಿ ಹುಟ್ತಾ ಇತ್ತಾ? ಜೆ ಪಿ ಅನ್ನೋರು ಇಲ್ಲದೆ ಇದ್ದಿದ್ರೆ ಇಷ್ಟೊಂದು ಜನ ಹುಟ್ಟಕ್ಕಾಗ್ತಾ ಇತ್ತಾ? ಹಂಗಾಗಿ ಭ್ರಷ್ಟಾಚಾರ, ಜಾತೀಯತೆ ಎಷ್ಟು ಕೆಟ್ಟದೋ ಈ ದೇಶಕ್ಕೆ ಮಾರಕನೋ, ಅಷ್ಟೇ ಕೆಟ್ಟದು ಪರಿವಾರ್ ಪೊಲಿಟಿಕ್ಸ್. ಅದು ಯಾವ ಪೊಲಿಟಿಕಲ್ ಪಾರ್ಟಿಗೂ ಹೊರತುಪಡಿಸಿಲ್ಲ. ಇದ್ರ ವಿರು- ಇದ್ರ ವಿರುದ್ಧವಾಗಿ ಎಲ್ಲಾ ಪೊಲಿಟಿಕಲ್ ಪಾರ್ಟಿ ಸೀರಿಯಸ್ ಆಗಿ ಥಿಂಕ್ ಮಾಡಿ ಇದನ್ನ ಕೊನೆಗೊಳಿಸುವಂತ ಒಂದು ಪ್ರಯತ್ನನ ನಾವು ಮಾಡ್ಲೇಬೇಕಾಗಿದೆ ಇವತ್ತು.